Hi all, welcome to Jyothi vlogs. So ಇವತ್ತಿನ ವಿಡಿಯೋ ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಯಾಕಂದರೆ ನಾನು ಸ್ಯಾಟರ್ಡೇ ಬಂದು ಶನಿವಾರಗಳು ಮಾಡ್ತಾಯಿದ್ರು ನಮ್ಮ ಅತ್ತೆ, ಹಂಗಾಗಿ ಕರೆದಿದ್ರು ನಮ್ಮನ್ನು, ಹೋಗಿದ್ವಿ. ಸೊ ಶನಿವಾರ ನಾವು ನಮ್ಮ ಮನೆಯವ್ರು ಬರೋಷ್ಟಕ್ಕೆ ಲೇಟ್ ಆಗೋಯ್ತು. ಅದಕ್ಕೆ ಸರಿ ಅಂತಂದ್ಬಿಟ್ಟು ಅವತ್ತು ಏನೂ ನಾನು ಮಾಡೋಕ್ಕೆ ಆಗಲಿಲ್ಲ. ಸರಿ ಅಂತ ಶನಿವಾರ ನನ್ನ ಪೂಜೆದಲ್ಲಿ ಏನೂ ವ್ಲಾಗ್ ಮಾಡೋಕ್ಕೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೇ Sunday ತೋಟದಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಅತ್ತೆ. ಸೊ ಅದನ್ನು ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂಥರ ತೋಟದಲ್ಲಿ ಹೋಗೋದು, ಆ ಕೆಲಸ ಮಾಡೋದಾಗಲಿ, ಅದು ಏನೋ ಒಂಥರ ಖುಷಿ.
ಹಾಯ್ ಚಿನ್ನಿ,
ಬಟ್ ಅದು ತುಂಬಾ ಕಷ್ಟ, ಹೇಳೋ ಅಷ್ಟು ಈಸಿ ಎಲ್ಲ ಇರೋದಿಲ್ಲ.
ಏನು ಮಾಡ್ತಿದ್ಯಾ? ಏನು ತಿಂತಾ ಇರೋದು?
ಆದರೆ ಏನೋ ಒಂಥರ ಖುಷಿ. ನನ್ನ ಮಗಳಿಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು.
ಏನದು?
ಮನೇಲಿ ಒಬ್ಬಳೇ ಇರ್ತಾಳಲ್ಲ, ಹಂಗಾಗಿ ಅವಳಿಗೆ ಯಾರು, ನಾವು ಹೊಸ ಮನೆಗೆ ಬಂದಿರೋದ್ರಿಂದ ಯಾರೂ ಫ್ರೆಂಡ್ಸ್ ಅಷ್ಟಿಲ್ಲ.
ನೀವು ತಿನ್ನಿ ಅಂತೇಳಿ, ನೀವು ತಿನ್ನಿ ಅಂತೇಳಿ.
ಇದು ತೋಟ ಹೆಂಗಿರುತ್ತೆ ಅಂತ ನೋಡಿ ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟು ಹಳ್ಳಿಗಳ ಕಡೆ ಇರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಹೆಂಗಿರುತ್ತೆ ಅಂತ.
కదా ఆడబిడ్డలు వాళ్ళ బిడ్డలు అంతా ఉన్నారు కదా, అందుకుండా ఆ బిడ్డ ఏడో రాలేదు.
ನೋಡಿ, ಇವ್ರು ನಮ್ಮ ಅತ್ತೆ. ಅತ್ತೆ ಹಾಯ್ ಹೇಳ್ರಿ. ಹಾಯ್. ಇವ್ರು ನಮ್ಮ ಅತ್ತೆ.
ಇವ್ರು ನಮ್ಮಮ್ಮ.
ಇವರು ಬಂದು ನಮ್ಮಮ್ಮ.
ಹಾಯ್.
ಹಾಯ್. ಮುಖ ಕಾಣಿಸಲ್ಲ, ಕಾಣಿಸ್ಬಾರ್ದಂತ ಮಾಸ್ಕ್ ಹಾಕೊಂಡ್ಬಿಟ್ಟವ್ರು.
ಅಲ್ಲ ಅಲ್ಲ, ಡಸ್ಟ್ ಅಲರ್ಜಿ ಅದಕ್ಕೆ.
ಹಂಗೇನಿಲ್ಲ, ಡಸ್ಟ್ ಆಗುತ್ತೆ ಅಂದ್ಬಿಟ್ಟು ಹಾಕೊಂಡಿದ್ದಾರೆ ಅಷ್ಟೇನೆ.
ತೋಟ ಕೆಲಸ ಅಲ್ವಾ?
ಹಾಂ, ಅದಕ್ಕೇನೆ.
ತೋರ್ಸಲ್ಲ.
ಇವಳು ಗೊತ್ತೇ ಇರುತ್ತೆ, ನನ್ನ ನಾದ್ನಿ. ಇವಳು ನನ್ನ ಚೋಟ್ ಮೆಣಸಿನ್ಕಾಯಿ ಮಗಳು.
ಸೊರೆಕಾಯಿ, ನಿಮ್ ಸೊರೆಕಾಯಿ ಎಲ್ಲೋಯ್ತು?
ನೋಡಿ, ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ, ಎಷ್ಟಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇದೆಲ್ಲ ಬಿಡಿಸಿರೋದನ್ನೇ ನೋಡಿ. ನಾನು ಕೂಡ ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದೀನಿ. ಕಳೆ ಒರೆಯೋದಾಗಿರ್ಬೋದು, ಅಥವಾ ತೊಂಡೆಕಾಯಿ ಅಥವಾ ತರಕಾರಿಗಳು, ಈ ರೀತಿ ಸಣ್ಣ ಪುಟ್ಟ ನಾನು ಮಾಡಿದ್ದೀನಿ. ಆವಾಗ ಸುಮ್ಮನೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್, ಅಂದರೆ ಏನೋ ಒಂಥರ ಅವ್ರು ಹೆಂಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಮೇಲೆ ನೋಡೋಣ ಅಂತ. ಅದೇ ಥರ ಸರಿ ಅಂದ್ಬಿಟ್ಟು ಅವ್ರ ಜೊತೆಗೆ ಸೇರಿಕೊಂಡು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತಂದ್ಬಿಟ್ಟು ಅವ್ರಿಗೆಲ್ಲ ತೊಂಡೆಕಾಯಿ ಸ್ವಲ್ಪ ಬಿಡಿಸ್ಕೊಡ್ತಾ ಇದ್ದೆ. ಹಾಗೆ ಅದನ್ನು ಒಂದು ಕ್ಲಿಪ್ ತಗೊಂಡಿದ್ದಾಳೆ ನಾದಿನಿ.
ನಿಜವಾಗ್ಲೂ ಹೇಳೋ ಅಷ್ಟಂತೂ ಸುಲಭ ಅಂತೂ ಅಲ್ವೇ ಅಲ್ಲ. ತೋಟಗಳಲ್ಲಿ ಕೆಲಸ ಮಾಡೋದಾಗಿರ್ಬೋದು, ರೈತರಿಗಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟದ ಕೆಲಸ ಅದು. ಬಿಸಿಲಲ್ಲಂತೂ ಮಾಡೋದಿರುತ್ತಲ್ವ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಕಳೆ ಒರೆಯೋದಂತೂ ಸಖತ್ ಕಷ್ಟ. ನಾನು ಒಂದ್ಸಲ ದೊಡ್ಡದಾಗಿ ಉಬ್ಕೊಂಡು ಹೋಗ್ಬಿಟ್ಟಿದ್ದೆ ಮಾಡ್ತೀನಿ ಅಂತ, ಸಿಕ್ಕಾಪಟ್ಟೆ ಕಷ್ಟ. ಬರೀ 350 ರೂಪಾಯಿಗೆ ದಿನಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಾಡಬೇಕು, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಸೊ ನೀವು ಯಾರಾದರೂ ತೋಟಗಳಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆಯಾ ಅಂತಂದ್ಬಿಟ್ಟು ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ನಾನು ಒಂದು ವಾರ 8 ಡೇಸೇನ ನಾನು ಹೋಗಿದ್ದೀನಿ ಕೆಲಸಕ್ಕೆ, ಮಾಡಿದ್ದೀನಿ. ಬಟ್ ತುಂಬ ಕಷ್ಟ, 1-2 ಡೇಸ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ನನಗೆ. ಆಮೇಲೆ ಆವಾಗ ಅನಿವಾರ್ಯ ಇರೋದ್ರಿಂದ ನಾನು ಸುಮ್ಮನೆ ಮಾಡ್ತಾಯಿದ್ದೆ ಅಷ್ಟೇ. ಅದನ್ನೇ ಅಷ್ಟು ಕಷ್ಟಪಟ್ರೂ ಒಂದು ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ಅನ್ನೋದೇ ಬೇಜಾರು ಅಷ್ಟೇ. ದಿನದಲ್ಲಿ ಎಷ್ಟು ಬೀಳಿಸ್ತೀರಮ್ಮ?
ಹೇಳ್ತೀರಿ ಒಂದು 30 ಪೊರೆ.
ಹಾಂ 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 ಹ್ಞೂ. ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂನಾ?
ಸಾಯಂಕಾಲ ಗಂಟ.
ಸಾಯಂಕಾಲವರೆಗೂ. ಎಷ್ಟು ಕೊಡ್ತಾರಮ್ಮ ಪೇಮೆಂಟು?
3 ಗಂಟೆ ಗಂಟ ಅಂದರೆ 350, ಸಾಯಂಕಾಲ ಗಂಟ ಅಂದರೆ 500.
ಹಾಂ ಹಾಂ ನೋಡಿ. ಹಾಂ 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 ಹಾಂ. అవుನಾ? ಹಾಂ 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 ಹಾಂ. ನನ್ನ ಮಗಳು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ಒಂಥರ ಈ ಥರ ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಮಾತುಗಳಾಡ್ಕೊಂಡು ಇರೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಅವಳಿಗೊಂಥರ ಅಲ್ಲಿ ಫುಲ್ ಪ್ಲೇ ಗ್ರೌಂಡ್ ಥರ ಆಗಿಬಿಟ್ಟಿತ್ತು. ತೊಂಡೆಕಾಯಿ ಬಿಡಿಸ್ತಾ ಇದ್ರಲ್ವ, ಅದನ್ನ ಕಿತ್ಕೊಂಡು ಕಿತ್ಕೊಂಡು ತಿಂತಾಯಿದ್ಲು.
ಏನ್ ತಿಂತಾ ಇರೋದದು? ಹತ್ರ ಬಾಯ್ಲಿ,
ನೋಡಿ ಅಂಗಿಸ್ತಾ ಇದ್ದಾಳೆ, ಏನು ತಿಂತಾರೋದಂದರೆ ತೊಂಡೆಕಾಯಿ.
ಏಯ್ ಬಾಯ್ಲಿ.
ಅವಳಿಗೆ ತೊಂಡೆಕಾಯಿ ಅಂತ ಹೇಳೋಕ್ಕೂ ಬರ್ತಾಯಿಲ್ಲ. ನನಗೂ ಅವಳು ಒಂಥರ ಖುಷಿ ನೋಡಿ ನನಗೂ ಖುಷಿ ಆಗ್ತಿತ್ತು.
ಏನ್ ತಿಂತಾ ಇರೋದು ಮಗನೇ ಅದು? ಅದ್ರ ಹೆಸ್ರೇನು? ಏನದ್ರ ಹೆಸರು?
ಸೊ ಹಂಗೆ ಅವ್ರಿಗೂ ಮೈಂಡ್ ಅಂದರೆ ಸ್ಕೂಲಿಗೆ ಸೇರಿಸೋರ್ಗೂ ಸ್ವಲ್ಪ ಮನೇಲೇ ಇರೋಕ್ಕೆ ಬೇಜಾರಲ್ವಾ, ಅಲ್ಲಿ ಹಳೆ ಮನೆ ಹತ್ರ ಆದಾಗಿದ್ರೆ ಎಲ್ಲ ಫ್ರೆಂಡ್ಸ್ ಇರೋರು, ಈಗಿಲ್ಲ ಯಾರೂ ಇಲ್ಲ ಅಂತ ಅವಳಿಗೂ ಅದಕ್ಕೆ ಸರಿ ಅಂತ ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ.
ಅದ್ರ ಹೆಸ್ರೇನು ಹೇಳು? ಏನದು? ಏನೀಗ ತಿಂತಾ ಇರೋದು ನೀನು? ಇದೇನಿದು? ತೊಂಡೆಕಾಯಿ ಹೇಳು.
ಇನ್ನೊಬ್ರು ಯಾರೋ ಹೇಳವ್ರೆ ಅಂದಲ್ಲ ಆಯಮ್ಮನ.
ಸರಿ ಅಂತ ಊಟ ಎಲ್ಲ ತಂದಿದ್ರು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಒಂಥರ ಚೆನ್ನಾಗಿರುತ್ತೆ ಅಲ್ವಾ ತೋಟಗಳಲ್ಲೆಲ್ಲ ಊಟ ಮಾಡೋದು. ಮತ್ತು ಹಾಗೇನೆ ಎಲೆ ಅಡಿಕೆ ತಂದಿದ್ರು, ಜೊತೆಲೇ ಕುತ್ಕೊಂಡು ಎಲೆ ಅಡಿಕೆ ಹಾಕ್ಕೊಂಡು, ನಾನು ತುಂಬ ದಿನ ಆಗಿತ್ತು ಎಲೆ ಅಡಿಕೆ ಹಾಕ್ಕೊಂಡು, ಹಂಗೆ ಅವ್ರ ಜೊತೆಲೇ ಕುತ್ಕೊಂಡು ಅವ್ರು ಹೇಳ್ತಾಯಿದ್ರು ಎಲೆ ಅಡಿಕೆ ಹಾಕು ಒಳ್ಳೇದು ಅಂತ. ತಿಂಗ್ಳಿಗೊಂದ್ಸರಿ ಎಲೆ ಅಡಿಕೆ ಹಾಕ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ, ಸುಣ್ಣದಲ್ಲಿ ಕ್ಯಾಲ್ಶಿಯಂ ಇರುತ್ತೆ ಅಂತ.
ನೀನು ಹಾಕೊಂತ ಇದೀಯಾ ಎಲ್ಲ ಅಡ್ಕೆ?
ಹಾಗೇನೆ ಎಲೆ ಅಡಿಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾತುಗಳಾಡ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನೀನು ಹಾಕೊಂತ ಇದೀಯಾ ಸಂಜು?
ಹಾಕೊಂಡವಳೆ
ಹಾಕುವ.
ಸರಿ ಅಂತ ಎಲ್ಲ ಅಡಿಕೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾತುಗಳೆಲ್ಲ ಆಡ್ಕೊಂಡು ಹರಟೆ ಹೊಡ್ಕೊಂಡು ಅಲ್ಲಿಂದ ಹೊರಟ್ವಿ. ಮನೆಗೆ ಹೋಗ್ಬೇಕಾಗಿತ್ತು, ನಮ್ಮ ಅಕ್ಕವ್ರು ಫೋನ್ ಮಾಡಿದರು. ಸೊ ಮನೆಗೆ ಹೋಗ್ಬೇಕಾಗಿತ್ತು, ಅವರು ಮನೆ ನೋಡೋದಿತ್ತು, ಓನಾಗಿ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರು. ಅದಕ್ಕೆ ತೋರ್ಸೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಹೊರಟ್ವಿ ಹೊಸಕೋಟೆಗೆ. ಹಾಗೇ ಹೋಗ್ತಾನೆ ಮನೆಗೆ ಹೋಗಿದ ತಕ್ಷಣ ಅವ್ರು ಬಂದಿದ್ದರು. ಮನೆ ಕೂಡ ಬರಲಿಲ್ಲ, ಅರ್ಜೆಂಟ್ ಫಸ್ಟು ನೋಡಿಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದರು. ಸರಿ ಅಂತ ಫಸ್ಟು ಮನೆ ನೋಡಿದ್ದು ನಾವು.
ఓ బాగుంది కదా.
ಈಗ ನೋಡಿ ತೋರಿಸ್ತಿದ್ದೀನಲ್ಲ ವೀಡಿಯೋದಲ್ಲಿ, ಇದು ಬಂದು 1 ಕ್ರೋರ್ ಹೇಳಿದ್ರು ಹೊಸಕೋಟೆಯಲ್ಲೇ 1 ಕ್ರೋರ್ ಹೇಳಿದ್ರು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸ್ತು. ಬಟ್ ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಗ್ರೌಂಡು ಫಸ್ಟು ಸೆಕೆಂಡ್ ಇದೆ. 2-3 ಮನೆ ಏನೋ ಬಾಡಿಗೆ ಬರುತ್ತೆ.
ಅದೇ ಎಷ್ಟಿದು?
ಒಂದು ಓನು ಮತ್ತು ಒಂದು ಅಂಗಡಿ ಕೂಡ ಇದೆ.
1 ಕೋಟಿ.
ತುಂಬ ಚೆನ್ನಾಗಿ ಅನಿಸ್ತು.
1 ಕೋಟಿ
ನಮ್ಮ ಅಕ್ಕ ಕೂಡ ಇದು ಫಸ್ಟ್ ಮನೆಯೇ ತುಂಬ ಇಷ್ಟ ಆಯಿತು ಅವರಿಗೆ.
ಪ್ಲಾನಿಂಗ್ ಮಾಡೋರು ಚೆನ್ನಾಗಿ.
ಇದೇ ಮನೆ ಓಕೆ. ಒಂದು 4-5 ಮನೆ ನೋಡಿದ್ವಿ, ಯಾವುದು ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಇದು ಅವ್ರಿಗೆ ಇಷ್ಟ ಆಯ್ತಲ್ವ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಹಾಗೆ ಶೂಟ್ ಮಾಡ್ಕೊಂಡು ನಿಮಗೂ ಕ್ಲಿಪ್ ತೋರಿಸೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡ್ವಿ.
ಬಾಲ್ಕನಿ ಎಲ್ಲ ಐತೆ ನೋಡು. ಚೆನ್ನಾಗಿ
ಈ ಕಾಲದಲ್ಲಂತೂ ಮನೆ ತೊಗೊಳ್ಳೋದಂತೂ ತುಂಬಾ ಕಷ್ಟ. ಈಗ ನಾವು ತೊಗೊಂಡಿರೋ ಮನೆಯೇ ಈಗ ಪ್ರೆಸೆಂಟ್ ಹ್ಯಾಟ್ 56 ಲಕ್ಷ ಕೇಳ್ತಾ ಇದ್ದಾರೆ.
ಮೆಮೊರೀಸ್.
ಹಂಗಾಗಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಇರಬೇಕಾದ್ರೆ ಏನಾದರೂ ಒಂದು ಮಾಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಕಷ್ಟ. ಸೊ ಎಲ್ಲ ಮುಗೀತು ಸರಿ ಅಂತ ಹಾಗೆ ಊಟ ಎಲ್ಲ ಹಾಗೇ ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೊರಟರು.
ಇಲ್ಲ.
ಸರಿ ಅಂತ ಇವಾಗ ಏನೂ ಇಲ್ಲ, ಅಡುಗೆ ಬಂದು ಟೊಮೆಟೊ ಗೊಜ್ಜು, ಅನ್ನ, ರಸ. ಊರಿಗೆ ಹೋಗಿದ್ನಲ್ವಾ, ಅಲ್ಲಿ ಸಾಂಬಾರು ರಸ ಎಲ್ಲ ತೊಗೊಂಡು ಬಂದಿದ್ದೆ. ಅದಕ್ಕೆ ರೈಸ್ ಮಾಡಿಬಿಟ್ಟು ಅವ್ರು ಬೇರೆ ಅರ್ಜೆಂಟಲ್ಲಿದ್ದರು, ಹೋಗಲೇಬೇಕು ಅಂತ ಅರ್ಜೆಂಟ್ ಇದು ಮಾಡ್ತಾಯಿದ್ರು. ಸರಿ ಅಂತಂದ್ಬಿಟ್ಟು ಬೇಗ ಬೇಗ ರೈಸ್ಗಿಟ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಅವ್ರು ಹೊರಟರು. ನಮ್ಮದು ಏನಿಲ್ಲ ಇವಾಗ ಸದ್ಯಕ್ಕೆ ಅದೇ ಇದೆ. ಸಾಯಂಕಾಲಕ್ಕೆ ನಮ್ಮ ಮನೆಯವರು ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ನಾನು ಸ್ವಲ್ಪ ರೆಸ್ಟ್ ಮಾಡಿ ನನ್ನ ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇರೋದಷ್ಟೇ. ನೈಟ್ಗೆ ಏನಾದರೂ ಡಿನ್ನರ್ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಪ್ಲ್ಯಾನ್ ಇಲ್ಲ, ನೋಡಬೇಕು. ಅಷ್ಟೇ ಇವತ್ತಿನ ವೀಡಿಯೋ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Thank you.